Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಹಸಿ ಕಸ ವನ ಕಸ ನಿರ್ವಹಣೆ ಬಗ್ಗೆ ಇಂದು ಏಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಎಂಟು ಗಂಟೆಗೆ
ಲೆಕ್ಕನೇ ಸಿಗುದು. ಐವತ್ತು ಮನೆ.
ಐವತ್ತು ಮನೆ ಯಾಕಂದ್ರೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಸಂಕೇಶ್ವರ ನಗರದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ನಗರದಲ್ಲಿ ಐದು ಐವತ್ತು ಮನೆಗಳ ನಿವಾಸಿಗಳಿಗೆ
ನಿಮ್ದಾಗ ಏನ್ ಪ್ರಾಬ್ಲಮ್ ಬರ್ತಾವ ಎಲ್ಲ ಎಲ್ಲ.
ಇತ್ತು ಅಂತಂದ್ರ ಈ ಮಾಡಲ್
ಇಂದು ಸಭೆ ಕರೆಯಲಾಗಿತ್ತು. ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಉತ್ತರಾಧಿಕಾರಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ನೇತೃತ್ವದಲ್ಲಿ ಹಾಗೂ ಮಾರ್ಗದರ್ಶನದಲ್ಲಿ ಈ ಸಭೆ ನಡೆಯಿತು.
ತೀರಾ ಇದು ಆಗ್ಲೇ ಇಲ್ಲ ಅಂತಂದ್ರೆ ಅದನ್ನ ಮಾಡೋಣ. ಅದಕ್ಕೆ ನಾನು ಕೋಪರೇಷನ್ ಕೇಳಿದೆ. ನಿಮ್ ಕೋಪರೇಷನ್ ಹೆಂಗೆ ಏನದ, ಇದೊಂದು ಪ್ರಯತ್ನ ಮಾಡತ್ತೇವು, ಸಕ್ಸಸ್ಫುಲ್ ಆಯ್ತು ಮಠ ಪ್ರಕಾರ ಅದನ್ನ ಮಾಡೋಣ. ಅದಕ್ಕೆ ನಾನು
ಪ್ರಾಸ್ತಾವಿಕವಾಗಿ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಇವರು ಮಾತನಾಡಿದರು. ಡಾಕ್ಟರ್ ರಮೇಶ್ ದೊಡಬಂಗಿ ಇವರು ಸ್ವಾಗತಿಸಿ ಪ್ರಾಸ್ತಾವಿಕ ವಿಷಯ ಚರ್ಚೆ ಮಾಡಿದರು. ರೂಪ್ ಸಿಂಗ್ ನಾಯ್ಕ್, ಶಂಕರ್ರಾವ್ ಹೆಗಡೆ ಮಾತನಾಡಿದರು ಹಾಗೂ ಸಲಹೆ ಸೂಚನೆ ಬಗ್ಗೆ ಚರ್ಚೆ ನಡೆದವು. ಪಾಟ್ನಲ್ಲಿ ಹಸಿಕಸ ಒಣಕಸ ನಿರ್ವಹಣೆ ಕುರಿತು ಮತ್ತೊಮ್ಮೆ ವಿಷಯ ಮಾಹಿತಿ ತಿಳಿಯಪಡಿಸಲಾಯಿತು. ಡಾಕ್ಟರ್ ಜಯಪ್ರಕಾಶ್ ಕರಗುಜ್ ಕರಜ್ಗಿ ಇವರು ಆಸನಗಳ ಮತ್ತು ಪೆಂಡಾಲ್ ವ್ಯವಸ್ಥೆ ಮಾಡಿದ್ದರು. ಸಂಗೊಳ್ಳಿ ರಾಯಣ್ಣ ನಗರದಲ್ಲಿಯ ರಹವಾಸಿದಾರರು, ಸ್ವಚ್ಛ ಸಂಕೇಶ್ವರದ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಅದು ಒಂದು ಶಕ್ತಿ, ಅವರು ವ್ಯಕ್ತಿ ಅಲ್ಲ. ಆ ಶಕ್ತಿ ಅಂದ್ರೆ ಹೆಂಗಪ್ಪ ಅಂದ್ರೆ ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ಒಯ್ಯುವಂಥ ಒಂದು ಅರಿವು ಗುರು ಅಂತ. ಪರಿ ಸ- ಶ್ರಮವನ್ನು ನಾವು ಸಕ್ಸಸ್ಗೊಳಿಸ್ಬೇಕಾದ್ರೆ ನಮ್ಮದೆಲ್ಲ ಸಹಕಾರ ಬೇಕು. ಅದರಿಂದ ನೀವೆಲ್ಲರೂ ಒಪ್ಕೊಂಡಿದ್ರಿ. ಈ ಆ ಪಾಠಗಳನ್ನು ನಾವು ಎಲ್ಲ ನಿರ್ವಹಣೆ ಮಾಡ್ತೀವಿ ಮನೆಯಲ್ಲಿ.
ಅದೇನು ಬಂದಾಗೋದಿಲ್ಲ.
ಅದು ಇರತ್ತದ. ಯಾರಿಗೆ ನಿಮ್ಗೆ ಸ್ವ ಇಚ್ಛೆಯಿಂದ ಮಾಡೋರ್ ಅದೀರಿ, ಅವ್ರಿಗೆ ಅಷ್ಟೇ ಕೊಡೋರಿ.
ಹಾ, ಅದು ಪಾಟ್ ಯಾರು ಮಾಡವ್ರ ಗಾರ್ಡನ್ ಇರ್ಲಿ ಮಾಡ್ಲಿ ಸರ್.
ಹಾ, ಎಲ್ಲ ನೀವು ಸ್ವ ಇಚ್ಛೆ ಗಾಡಿ ನಿಲ್ದಿದ್ರು ಇಚ್ಛೆ ಇತ್ತಂದ್ರೆ ನೀವು ಮಾಡೋರ್ ಇದ್ರ ಅಂದ್ರೆ ನೀವು ಕೊಡ್ತೀವಿ.
ಯಾರ್ದು ಈಗ ನೋಡ್ರಿ, ರೋಡ್ ತಕ ಮನಿ ಅದಾವ ಸರ್, ಮುಂದ್ ಗಾರ್ಡನ್ ಜಾಗನೇ ಇಲ್ಲ. ಅವ್ರು ಗೊಬ್ಬರ ಇಲ್ಲ.
ಯಾರಿಗೆ ಸ್ವತಃ ಇಚ್ಛೆ ಇಲ್ಲ ಅವ್ರಿಗೆ ನಾವು ಫೋರ್ಸಿಬಲಿ ಕೊಡಂಗಿಲ್ಲ ರೀ.
ಹಾ.
ಯಾಕಂದ್ರೆ ಅವ್ರು ತಗೊಂಡು ಮತ್ತೆ ಸುಮ್ಮನೆ ವೇಸ್ಟ್ ಆಗೋದು ಬೇಡ. ವಾಲಂಟಿಯರ್ಲಿ ನೀವು ಯಾರು ಮಾಡೋದು ಇಚ್ಛೆ ಐತಿ, ಗೊಬ್ಬರ ಮಾಡಿ ಬೇರೆ ಕೊಡ್ಬೋದು ಅಥವಾ ಒಂದು ಐದು ನಿಮಿಷ ನಮ್ಮ ಸ ನಮ್ಮ ಭಾರತ ದೇಶದಂತ ಅಥವಾ ನಮ್ಮ ಭಾರತ ಮಾಡೋ ಇಚ್ಛೆ ಇತ್ತಂದ್ರೆ ತಗೊಳ್ರಿ. ಇದ್ರಾಗ ಏನು ಫೋರ್ಸ್ ಇಲ್ಲ. ಅದು ಕೆಲವೊಬ್ರು ಯಾರಿಲ್ಲ, ನಮ್ದು ಮುನ್ಸಿಪಾಲ್ಟಿ ಗಾಡಿ ಅಂತ ಬರತ್ತಿರ್ತದ,
ಅದು ಮುನ್ಸಿಪಾಲ್ಟಿ ಗಾಡಿ ಹೇಗೆ ಬರೋದು ಬಂದ ಬರ್ತಿರ್ತೈತ್ರಿ ಅದೇನು.
ಅದಲ್ರಿ, ಹಸಿ ಕಸ ಒಯ್ಯೋದು ಒಂದ್ ಸೆಪ್ರೇಟ್ ಕೊಟ್ರ
ಅದು ಇರತ್ತದ್ರಿ. ಮುನ್ಸಿಪಾಲ್ಟಿ ಗಾಡಿ ಈಗಾಗಲೇ ಒಯ್ಯತ್ತಿದ್ರಲ್ಲ, ಆ ಪ್ರಕಾರ ಒಯ್ತಿರ್ತದ.
ಬರೀ ಮಿಕ್ಸ್ ಆಗಿ ಒಯ್ತೈತ್ರಿ ಸರ್ ಅದ.
ಅದು ನೀವು ಮಾಡಬಾರ್ದಂತ ನಾವು ನಿಮ್ಗೆ ರಿಕ್ವೆಸ್ಟ್ ಮಾಡತ್ತೀವಿ. ಅದಕ್ಕೆ ನಿಮ್ಮದು ಕೋಆಪರೇಷನ್ ಭಾಳ ಇಂಪಾರ್ಟೆಂಟ್ ಅದ.
ಅಲ್ಲ, ಈಗ ವಾ- ಹಂಗಲ್ರಿ, ಇದು ಹೆಂಗ ಈಗ ಹೋದ್ ಸಲ ಹೋದ್ ಸಲ ಅಂದಿರ್ ಸ್ವಾಮಿಗಳ ಎಂಟರಿಂದ ಒಂಬತ್ ನಾವ್ ಹಸಿ ಕಸನು ಒಯ್ತೇವಿ ಅಂತ ಅಂದಿದ್ರಲ್ಲ, ಹಂಗ್ ಮಾಡಿದ್ರೆ ಚಲೋ ಅನ್ಸ್
ಅಲ್ಲಲ್ಲ,
ಅಂದ್ರೆ ಇಲ್ಲಿ ಎರಡು ಮಾಡೆಲ್ ನೋಡೋದವ್ರಿ, ಈ ಮಾಡೆಲ್ ಒಂದು ನೋಡೋದವ. ಯಾಕಂತಂದ್ರೆ ಇದೆಲ್ಲ ಸ್ವಲ್ಪ ಖರ್ಚಿನ ಕೆಲಸ ಡೈಲಿ.
ಕಂಟಿನ್ಯೂಟಿ ಆಗಂಗಿಲ್ಲ. ಏನಾಗ್ತೈತ್ರಿ, ಯಾರ ಮನ್ಯಾಗ ಗಾರ್ಡನ್ ಇರ್ತೈತಿ, ಯಾರ ಮನ್ಯಾಗ ಗಾರ್ಡನ್ ಇರಂಗಿಲ್ಲ. ಅದಕ್ಕ ಮುಂಜಾನೆ ಎಂಟರಿಂದ ಒಂಬತ್ತು ಹಸಿ ಕಸ ಒಂದು ಒನ್ನ ಒಯ್ಯೋದು ಮಾಡ್ರೆ ಭಾಳ ಬೆಸ್ಟ್ ಅನಿಸ್ತದೆ.
ಅಲ್ಲ, ಕಂಟಿನ್ಯೂ ಒಂದ್ ಸೆಟ್ ಕೊಟ್ರೆ ಮೇಡಮ್ ಅದು ಕಂಟಿನ್ಯೂಟಿ ಅಂತ ಅದಿರ್ತದೆ.
ಕಂಟಿನ್ಯೂ ಆಗಂಗಿಲ್ಲ ಸರ್, ಯಾಕಂದ್ರೆ ನಾನೇ ತಗೊಂಡಿದ್ದೇನೆ ರೀ ಪಾಟ. ಆಮೇಲೆ ಏನಾಗ್ತೈತ್ರಿ, ಅದು ಪ್ರತಿ ಸಲ ದಿವಸ ಎಲ್ಲಿ ಎಷ್ಟು ಮಾಡೋದು ಅನಿಸ್ತೈತೆ ಸರ್ ಮನಸ್ನ್ಯಾಗ.
ಆದ್ರೆ ಅದನ್ನ ಮಾಡಕ್ ದಿನ ಅಲ್ಲ, ನೀವಂದ್ರೆ ಬಾಜು ಮನ್ಯಾಗ ಬರ್ಬೋದು, ನೀವು ಫ್ರೆಂಡ್ಸ್ ಕೊಡ್ಬೋದು, ನೀವು ಹೊಲ ಇದ್ರೆ ಹಾಕ್ಬೋದು, ಅಥವಾ ನೀವು
ಬಾಜು ಮನೆಯವ್ರು ಯಾರ್ಯಾರು ಕೊಟ್ಟು ಯಾರ್ಯಾರು ಕೊಟ್ಟು ಬಿಡ್ಬೋದು,
ಅಲ್ಲ, ಅದು ಅದನ್ನು ಅಲ್ಲ, ಅದು ಪಾಟ್
ಯಾರು ಇಲ್ಲ ಅಂದ್ರೆ ನಾವು ವಾಪಸ್ ತಗೋತೀವಿ.
ನಾವು ತಗೋತೀವಿ.
ಬಂದ ನಂತರ ಅದನ್ನ ಒಯ್ಯೋದನ್ನು ಅದನ್ನು ಮ- ಈಗ ಮಾಡ್ಬೇಕು.
ಈಗ ನೀವು ಈಗ ಇವತ್ತು ಹಸಿ ಕಸ ಓದ್ ಬಿಡಾಕ್ ಎಷ್ಟು ಗಾಡಿ ಟೈಮ್ ಆಗ್ತೈತಲ್ರಿ, ಅಷ್ಟ ಟೈಮ್ದಾಗ ನೀವು ಅದನ್ನ ಮಾಡ್ಬೋದು.
ಮುನ್ಸಿಪಾಲ್ಟಿ ಗಾಡಿ ಅಂತ ಬರಕ್ ಹೋಗ್ತೀವಿ ಸರ್.
ಮಾಡ್ಬೋದು ಸರ್, ಆದ್ರ ಮುಂಜಾನೆ ಬಂದ್ ಏನೋ ಒಮ್ಮೆ ವಿಲೇವಾರಿ ಆಗ್ತೈತ್ರಿ. ಈಗ ನೋಡ್ರಿ, ಅಂಗಳಾಗ ಹುಡುಗಿದ್ ತಪ್ಪಲ ಅದು ಇಷ್ಟು ಗೋಳೆ ಆಗ್ತೈತ್ರಲ್ಲ, ಅದನ್ನ ಪಾಟ್ ಒಂದೇ ದಿವಸ ತುಂಬಿಡ್ತೈತಿ. ಅದನ್ನ ಎಲ್ಲಿ ವಿಲೇವಾರಿ ಮಾಡೋದು?
ಇಲ್ಲ, ಆ ಥರ ಇದ್ರಾಗ ಈ ಪಾಟ್ದಾಗ ಬರೀ.
ಸಂಕೇಶ್ವರಕ್ಕೆ ಒಂದು ಸ್ವಚ್ಛ ಸಂಕೇಶ್ವರ ಅಥವಾ ಏನೇನು ಕಾರ್ಯಕ್ರಮ ಇಟ್ಕೊಂಡಾರ ಅಪ್ಪಗಳ ಒಂದೇನು ಮಾದರಿ ಸಂಗೊಳ್ಳಿ ರಾಯಣ್ಣ, ಒಂದು ರಾಷ್ಟ್ರ ಭಕ್ತಂದ ಹೆಸರಿದ್ದಂಥ ಸಂಗೊಳ್ಳಿ ರಾಯಣ್ಣಗೆ ದಯವಿಟ್ಟು ಏನೇ ತೊಂದರೆ ಆಗಲಿ, ಏನೋ ಒಂದು ಸ್ವಲ್ಪ ತ್ರಾಸಾದ್ರೂ ಭೀ ಎಲ್ಲ ನನ್ನ ಸಹೋದರಿಗೆ ವಿನಂತಿ ಮಾಡ್ತೇನೆ, ನೀವು ಪ್ರತಿಯೊಬ್ಬರು ಈ ಅಭಿಯಾನದಲ್ಲಿ ಪಾಲು ತಗೋಬೇಕು. ಪಾಲ್ಗೊಂಡ ನಿಮಗೇನು ಬೇಕಾ ಪ್ಲಾಟ್ಗಳ ಅವ ಏನ ಎಂಟುನೂರ ಸಾವಿರಲೆ ಕೊಡುವಂಥ ಪ್ಲಾಟ್ಗಳು ಐದುನೂರಲೆ ಕೊಡೋದಾರು. ದಯವಿಟ್ಟು ಪ್ರತಿಯೊಬ್ಬರದ ನಿಮ್ಮದ ಧರ್ಮದ ಇವತ್ತು ಸಾಕ್ಷಾತ್ ದೇವರು ಬಂದು ನಿಮ್ಮಲ್ಲಿ ನಿಮ್ಮ ಓಣ್ಯಾಗ ನಿಂತಾನೆ.
ಆಯ್ತು ಅಂತಂದ್ರ ಈ ಮಾಡೆಲ್ ಅನ್ನ ಹೆಚ್ಚು ಮಾಡೋಣ. ತೀರಾ ಇದು ಆಗ್ಲೇ ಇಲ್ಲ ಅಂತಂದ್ರೆ ಅದನ್ನ ಮಾಡೋಣ. ಅದಕ್ಕೆ ನಾನು ಕೋಆಪರೇಷನ್ ಕೇಳಿದ್ರಿ. ನಿಮ್ಮ ಕೋಆಪರೇಷನ್ ಯಾಕೆ ಕೇಳಿದ್ರೆ, ಇದೊಂದು ಪ್ರಯತ್ನ ಮಾಡೋದು ಸಕ್ಸಸ್ಫುಲ್ ಆಯ್ತು ಅಂದ್ರೆ ಆಯ್ತು, ಇಲ್ಲ ಯಥಾ ಪ್ರಕಾರ ಅದನ್ನ ಮಾಡೋಣ. ಅದಕ್ಕೆ ನಿಮ್ಮ ಕೋಆಪರೇಷನ್ ಕೇಳಿದ್ರಿ. ಮೊದಲು ಐವತ್ತು ಮನೆಗಳು ಬಹಳ ಇಂಪಾರ್ಟೆಂಟ್. ಬಟ್ ನನಗೆ ಆಗ್ತೈತಿ ಅಂತ ಅನಿಸ್ತೈತಿ. ಒಂದ್ ನಾಲ್ಕೈದು ಮನೆ ಅವ್ರು ಹೇಳಿದ ಸಮಸ್ಯೆಗಳು ಇರ್ಬೋದು, ಅವ್ರಿಗೆ ಆಗದೆ ಇರ್ಬೋದು. ಆ ನಾಲ್ಕೈದು ಮನೆ ಸಮಸ್ಯೆ ಇದ್ದ ಮನೆಗಳಿಗೆ ಬೇರೆ ರೀತಿ ಏನಾದ್ರು ಮಾಡೋಣ. ಬಟ್ ಹೆಚ್ಚಿನವರು ಅದನ್ನ ಮಾಡ್ತಾರೆ. ಮತ್ತೆ ಮುಂದೆ ನಾ ಹೇಳಿನಲ್ರಿ, ಆರ್ಗ್ಯಾನಿಕ್ ನಿಮ್ಮ ವೆಜಿಟೇಬಲ್ಸ್ ಎಲ್ಲಿಂದ ಹೆಂಗ್ ಮಾಡ್ತೀರಿ? ಮಾರ್ಕೆಟ್ ಅಂತಾರ ಅವ್ರು, ಕ್ಯಾನ್ಸರ್ ಹಾಸ್ಪಿಟಲ್ ರೆಡಿ. ಸೊ ಅದನ್ನ ಆಕ್ಟ್ ಮಾಡಕಬೇಕಾಗ್ತೈತಿ ನೀವು. ಟೆರೆಸ್ ಗಾರ್ಡನಿಂಗ್, ಬಾಲ್ಕನಿ ಗಾರ್ಡನಿಂಗ್, ನೀವು ಒಂದು ಹತ್ತು ಇಪ್ಪತ್ತು ವೆರೈಟಿ ನೀವಿಲ್ರಿ, ನಿಮ್ಮ ಮುಂದಿನ ಪೀಳಿಗೆ. ನಮ್ಗೆ ಗೊತ್ತೈತಿ ನಿಮಗೇನೋ ಇಲ್ಲ ಅಂತ ಹೇಳಿ, ಬಟ್ ನಮ್ಮ ಮುಂದಿನ ಜನಾಂಗ ನಾವು ಕಲ್ಸಾಕಬೇಕು ಅಟ್ ಎನಿ ಕಾಸ್ಟ್. ಮಕ್ಕಳಿಗೆ ಎಳೆವೆಲ್ಲಿ ಇರುವಾಗ ಆರ್ಗ್ಯಾನಿಕ್ ಆ ಮಗು ಐತಲ್ಲ, ಆ ಮಗುವಿನ ಭವಿಷ್ಯ ನಮ್ಮದು ನಿಮ್ಮದು ಮುಗ್ದೈತಿ, ಈ ಮಗುವಿನ ಭವಿಷ್ಯ ಇದೆ. ಇವ್ರು ಆರ್ಗ್ಯಾನಿಕ್ ತರಕಾರಿ ಬೆಳ್ಯಾಕ ಬೇಕು, ಆರ್ಗ್ಯಾನಿಕ್ ತಿನ್ನಾಕ ಬೇಕು. ಸೊ ಈಗಿನ ನೀರ್ ಅದು ನಾ ಹೇಳಿರಲ್ಲ, ಇದು ಇದು ಹೊಸ ತರದ್ರಿ ಆಲೋಚನೆಗಳನ್ನ ಹೇಳದನ್ರಿ. ಯಾಕೆ ಎಲೆಕ್ಟ್ರಿಕ್ ವೆಹಿಕಲ್ ಹೇಳದನ್ರಿ, ಯಾಕೆ ಸೋಲಾರ್ ಹೇಳದನು, ಯಾಕೆ ನೀರಿನ ಮರುಬಳಕೆ ಹೇಳದನು? ಏನಾಗ್ಬೇಕೈತಿ ನಿಮ್ಮ ಮನೆಗೆ ಬರ್ತೈತಿ, ಏ ನಾವು ಹಾಕ್ತಪ್ಪ. ಅದು ಭಾರತೀಯ ಹಿಂದಿನ ಥಿಂಕಿಂಗ್. ನಾವು ಇವತ್ತ ನ್ಯೂ ಇಂಡಿಯಾ ಅಂತ ಮಾತಾಡೋದು, ನವ ಭಾರತ ಅಂತ ಮಾತಾಡೋದು. ನವ ಭಾರತದ ಚಿಂತನೆಗಳು ಹೆಂಗಿದಾವ ಅಂತಂದ್ರ ತಾವೆಲ್ಲ ಕೋಆಪರೇಟ್ ಮಾಡ್ರೆ ಮಾತ್ರ ಆಗ್ತೈತಿ. ಮಡಿಕೆನೇ ಯಾಕೆ ಮಾಡಿದ್ರು? ಅದು ಕೂಡ ಬಯೋಡಿಗ್ರೇಡೇಬಲ್, ಪರಿಸರ ಸ್ನೇಹಿ. ಅಂದ್ರೆ ನಾವು ಏನ್ ಈಗ ಅದು ಕುಂಬಾರಗೆ ಹೋಗ್ತೈತ್ರಿ, ನೀವು ಹಣ ಒಂದ್ ಐದ್ನೂರು ರೂಪಾಯಿ ನಾವು ಕೊಟ್ಟು ಯಾರಿಗ್ ಹೋಗ್ತೈತ್ರಿ? ಕುಂಬಾರಗೆ ಹೋಗ್ತೈತ್ರಿ. ಅವರು ಬದುಕ್ಬೇಕಲ್ಲ.